ಈ ಗ್ಯಾಸ್ ಗೀಸರನ್ನು ಉಪಯೋಗಿಸ್ತಕ್ಕಂಥದ್ದು ಎಷ್ಟು ಸೇಫು? ಈ ಪ್ರಶ್ನೆ ಈಗ ಯಾಕೆ ಬರ್ತಾ ಇದೆ ಅಂತಂದರೆ, ನಿಮಗೆ ಗೊತ್ತಿದ್ದಾಗೆ ಈಗ ರೀಸೆಂಟಾಗಿ ಸುಮಾರು ಮನೆಗಳಲ್ಲಿ ಈ ಗ್ಯಾಸ್ ಗೀಸರನ್ನು ಯೂಸ್ ಮಾಡ್ತಿರ್ತಕ್ಕಂಥವರಲ್ಲಿ ಸುಮಾರು ಡೆತ್ಸ್ ಕೂಡ ಆಗಿದೆ. ಸರಿ, ಏನು ಕಾರಣ ಈ ಗ್ಯಾಸ್ ಗೀಸರ್ನ ಯೂಸ್ ಮಾಡಬೇಕು ಅಥವಾ ಯೂಸ್ ಮಾಡಬಾರ್ದು ಅಂತಕ್ಕಂಥ ಒಂದು ಪ್ರಶ್ನೆ. ಈ ಗ್ಯಾಸ್ ಗೀಸರ್ ಅಂದರೆ ಏನು ಯೂಸ್ ಮಾಡ್ತೀವಿ? ಗ್ಯಾಸ್ ಸಿಲಿಂಡರ್ನ ಯೂಸ್ ಮಾಡ್ತೀವಿ. ಈ ಗ್ಯಾಸ್ ಸಿಲಿಂಡರ್ಲಿ ಇರ್ತಕ್ಕಂಥದ್ದು ಏನು ಅಂತಂದರೆ LPG ಅಂದರೆ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ. ಅಂದರೆ ಇದ್ರ ಒಳಗಿರ್ತಕ್ಕಂಥದ್ದು ಲಿಕ್ವಿಡ್, ಇದು ಅಂದರೆ ಫ್ಯೂಯಲ್, ಇದು ಗ್ಯಾಸ್ ಅಲ್ಲ, ಒಳಗಡೆ ಇರ್ತಕ್ಕಂಥದ್ದು ಫ್ಯೂಯಲ್ಲು. ಈ ಒಂದು ಲಿಕ್ವಿಡ್ ಏನಿದೆಯಲ್ಲ, ಇದು ಉರಿಬೇಕಾದ್ರೆ, ಇದು ಬೆಂಕಿ ಹತ್ತಿ ಉರಿಬೇಕಾದ್ರೆ ಏನು ಬೇಕಿದ್ದಕ್ಕೆ ಅಂತಂದರೆ ಆಕ್ಸಿಜನ್ ಅವಶ್ಯಕತೆ ಇರ್ತತೆ. ಅಂದರೆ ಗಾಳಿಯಲ್ಲಿ ಇರ್ತಕ್ಕಂಥ ಒಂದು ಆಕ್ಸಿಜನ್ನನ್ನು ತಗೊಂಡು ಬೆಂಕಿ ಉತ್ಪತ್ತಿ ಮಾಡುತ್ತೆ. ಈ ಬೆಂಕಿ ಜೊತೆ ಜೊತೆಯಲ್ಲಿ ಇದ್ರ ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಕೂಡ ಉತ್ಪತ್ತಿ ಆಗುತ್ತೆ. ಅಂದರೆ LPG ಗ್ಯಾಸನ್ನು ಯೂಸ್ ಮಾಡಿದಾಗ ಬೆಂಕಿ ಬರುತ್ತಲ್ಲ, ಅದ್ರ ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಕೂಡ ಬರ್ತಾ ಇರ್ತತೆ. ಕಾರಣ ಏನಂದರೆ ಆಕ್ಸಿಜನ್ನನ್ನು ಯೂಸ್ ಮಾಡ್ತಾ ಇದೆ ಅಲ್ಲಿ. ಸೊ ನೆಕ್ಸ್ಟ್ ಇದು ನಾರ್ಮಲ್, ಇದು ಕಾರ್ಬನ್ ಡೈಆಕ್ಸೈಡ್ ಅಂತಕ್ಕಂಥದ್ದು ಯಾವುದೇ ರೀತಿಯ ತೊಂದರೆ ಯಾರಿಗೂ ಕೂಡ ಯಾವುದೇ ರೀತಿಯ ಒಂದು ತೊಂದರೆ ಮಾಡಲ್ಲ. ಸೊ ನೆಕ್ಸ್ಟು ಇಲ್ಲಿ ಏನಾಗುತ್ತೆ, ಕೆಲವೊಂದು ಸಲ ಏನಾಗುತ್ತೆ, LPG gas ಅಂದರೆ ಈ ಫ್ಯೂಯಲ್ ಏನಿದೆಯಲ್ಲ, ಇದು ಹುರಿಬೇಕಾದ್ರೆ ಆಕ್ಸಿಜನ್ ಅಂಶ ಕಡಿಮೆ ಆಯಿತು, ಸ್ವಲ್ಪ ಆಕ್ಸಿಜನ್ ಇದ್ರೂ ಕೂಡ ಇದು ಉರಿಯುತ್ತೆ. ಸೊ ಆ ರೀತಿ ಸ್ವಲ್ಪ ಆಕ್ಸಿಜನ್ನ ತಗೊಂಡು ಇದು ಬೆಂಕಿ ಹತ್ಕೊಂಡಾಗ, ಬೆಂಕಿ ಉರಿತಾ ಇದ್ದಂಥ ಸಮಯದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಬದಲಾಗಿ ಕಾರ್ಬನ್ ಮಾನಾಕ್ಸೈಡ್ ಅಂತಕ್ಕಂಥ ಒಂದು ಗ್ಯಾಸ್ ಉತ್ಪತ್ತಿ ಆಗುತ್ತೆ. ಸೊ ನಾರ್ಮಲ್ ಆಗಿ ಕಾರ್ಬನ್ ಡೈಆಕ್ಸೈಡ್ ಬರ್ತಾ ಇತ್ತು, ಬಟ್ ಆದರೆ ಆಕ್ಸಿಜನ್ ಯಾವಾಗ ಇದರಲ್ಲಿ ಕೊರತೆ ಆಗುತ್ತೋ ಕಾರ್ಬನ್ ಡೈಆಕ್ಸೈಡ್ ಬದಲಾಗಿ ಕಾರ್ಬನ್ ಮಾನಾಕ್ಸೈಡ್ ಉತ್ಪತ್ತಿ ಆಗುತ್ತೆ. ಸರಿ, ಕಾರ್ಬನ್ ಮಾನಾಕ್ಸೈಡ್ ಉತ್ಪತ್ತಿ ಆದರೆ ಏನು ತೊಂದರೆ ಆಗುತ್ತೆ ಅಂತಕ್ಕಂಥದ್ದು. ಈ ಕಾರ್ಬನ್ ಮಾನಾಕ್ಸೈಡ್ ಅಂತಕ್ಕಂಥದ್ದು ಇದಕ್ಕೆ ಯಾವುದೇ ಒಂದು ಬಣ್ಣ ಇಲ್ಲ, ಇದಕ್ಕೆ ಯಾವುದೇ ಒಂದು ಸ್ಮೆಲ್ ಕೂಡ ಇರಲ್ಲ, ಓಡರ್ಲೆಸ್, ಕಲರ್ಲೆಸ್ ಅಂತ ಹೇಳ್ತೀವಿ. ಅಂದರೆ ಇದು ಯಾವಾಗ ಉತ್ಪತ್ತಿ ಆಗುತ್ತೆ ನಿಮ್ಗೆ ಗೊತ್ತೇ ಆಗೋದಿಲ್ಲ. ನೀವು ಉಸಿರಲ್ಲಿ ಎಳ್ಕೊತಾ ಇರ್ತೀರಾ, ಬಟ್ ನೀವು ಕಾರ್ಬನ್ ಡೈಆಕ್ಸೈಡ್ ಎಳ್ಕೊತಿದ್ದೀರಾ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಆಗಿರುತ್ತೆ ಈ ಒಂದು ಕಾರ್ಬನ್ ಮಾನಾಕ್ಸೈಡ್ ಅಂತಕ್ಕಂಥದ್ದು. ಜೊತೆಗೆ ನೀವು ಫೀಲ್ ಮಾಡೋಕ್ಕೆ ಆಗೋದಿಲ್ಲ. ಒಂದು ಎರಡನೇದಾಗಿ ಈ ಒಂದು ಕಾರ್ಬನ್ ಮಾನಾಕ್ಸೈಡ್ ಅಂಶ ನಮ್ಮ ದೇಹ ಸೇರಿದಾಗ, ನಮ್ಮ ರಕ್ತ ಸೇರಿದಾಗ ಕೆಲವೊಂದು ತೊಂದರೆಗಳು ಕಾಣಿಸ್ಕೊಳ್ತವೆ. ಇದು ನಮ್ಮ ಅವಶ್ಯಕತೆ ಇಲ್ಲ. ಕಾರ್ಬನ್ ಮಾನಾಕ್ಸೈಡ್ ಅಂತಕ್ಕಂಥದ್ದು ತುಂಬ ಡೇಂಜರಸ್ಸು. ಇದು ನಮ್ಮ ಬ್ಲಡ್ಡನ್ನು ಸೇರಿದಾಗ ಲಕ್ಷಣಗಳೇನು ಕಾಣಿಸ್ಕೊಳ್ತವೆ ನಮಗೆ ಅಂತಂದರೆ, ಸಾಮಾನ್ಯವಾಗಿ ಹೆಡ್ಡೇಕ್, ತಲೆನೋವು, ತಲೆ ಭಾರ, ತಲೆ ಹೊಡೆತ ಶುರುವಾಗುತ್ತೆ. ಜೊತೆಗೆ ಏನಾಗುತ್ತೆ ಅಂದರೆ ನಾಸಿಯ ವಾಕರಿಕೆ ಶುರುವಾಗುತ್ತೆ, ವಾಂತಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ತಲೆ ಸುತ್ತು ಬರಲಿಕ್ಕೆ ಶುರುವಾಗುತ್ತೆ. ಆಮೇಲೆ ಡಿಸ್ಓರಿಯೆಂಟೇಷನ್ನು, ಕನ್ಫ್ಯೂಸ್ ಆಗ್ಬಿಡ್ತಾರೆ, ನಾ ಏನು ಮಾಡ್ತಿದ್ದೀನಿ, ಎಲ್ಲಿದ್ದೀನಿ ಅಂತಕ್ಕಂಥದ್ದೇ ಅವರಿಗೆ ಗೊತ್ತಾಗ್ತಾ ಇರಲ್ಲ. ಅಂದರೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ತುಂಬಾ ವೀಕ್ನೆಸ್, ಟೈರ್ಡು, ಮಸಲ್ಸ್ ಎಲ್ಲ ವೀಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಉಸಿರಾಟದ ತೊಂದರೆ ಕೂಡ ಕಾಣಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಉಬ್ಸ ಥರ ಏದುಸು ಬರೋದು ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದೆ ಹಾಗೆ ಮುಂದುವರಿತು ಅಂತಂದರೆ ಚೆಸ್ಟ್ ಪೇನ್ ಅಂದರೆ ಎದೆ ನೋವು ಬರಲಿಕ್ಕೆ ಶುರುವಾಗುತ್ತೆ. ಹಾಗೆ ಕನ್ವಲ್ಷನ್ಸ್, ಪಿಡ್ಸ್ ಥರ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಕೊನೆ ಕೊನೆಗೆ. ಸೊ ಮೊದಲು ಸ್ಟಾರ್ಟ್ ಆಗೋದು ಲೈಟಾಗಿ ಹೆಡ್ಡೇಕ್ ಸ್ಟಾರ್ಟ್ ಆಗುತ್ತೆ, ವಾಕರಿಕೆ, ವಾಂತಿ ಇದೆಲ್ಲ ಶುರುವಾಗಿ ತಲೆ ಸುತ್ತು ಬರಲಿಕ್ಕೆ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಕೊನೆಗೆ ಸ್ವಲ್ಪ ಹೊತ್ತಿನ ನಂತರದಲ್ಲಿ ಏನಾಗುತ್ತೆ, ಎದೆ ನೋವು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಬಿಟ್ಟರೆ ನೀವು ಹೃದಯಾಘಾತ ಕೂಡ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಏನು ಹೇಳ್ತಾರೆ ಅದಕ್ಕೊಂದು ಕಾರಣ ಒಂದು ಕಾರ್ಬನ್ ಮಾನಾಕ್ಸೈಡ್ ಆಗುತ್ತೆ. ಹಾಗೆ ಕಾರ್ಡಿಯಾಕ್ ಅರೆಸ್ಟ್, ಸಡನ್ನಾಗಿ ಹಾರ್ಟ್ ನಿಂತು ಹೋಗ್ತಕ್ಕಂಥ ಒಂದು ಸಾಧ್ಯತೆಯೂ ಇರುತ್ತೆ. ಜೊತೆಗೆ ಮುಖ್ಯವಾಗಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಏನಂತಂದರೆ ಬ್ರೈನ್ ಡ್ಯಾಮೇಜ್.
ಕಾರ್ಬನ್ ಮಾನಾಕ್ಸೈಡ್ ಅಂಶ ಯಾವಾಗ ಬ್ಲಡ್ಡಲ್ಲಿ ಜಾಸ್ತಿ ಆಗುತ್ತೋ ಬ್ರೈನ್ ಡೆತ್ ಆಗಿಬಿಟ್ಟು ಇಮಿಡಿಯೇಟಾಗಿ ಸಾವು ಬರ್ಲಿರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗುತ್ತೆ. ಸರಿ, ಇದಕ್ಕೆ ಕಾರಣ ಏನು ಅಂತ ನೋಡೋದಾದರೆ ಎರಡು ಕಾರಣಗಳಿದೆ. ಸೊ ಒಂದಿನ ನಾನು ಹೇಳಿದೆ, ಈ ಆಕ್ಸಿಜನ್ ಬೇಕು, LPG gas ಉರಿಬೇಕು ಅಂತಂದರೆ ಅದಕ್ಕೆ ಆಕ್ಸಿಜನ್ ಬೇಕು. ಯಾವಾಗ ಆಕ್ಸಿಜನ್ ಅಂಶ ಕಡಿಮೆ ಆಗುತ್ತೋ ಕಾರ್ಬನ್ ಮಾನಾಕ್ಸೈಡ್ ಉತ್ಪತ್ತಿ ಆಗುತ್ತೆ ಅಂತ ಹೇಳಿದೆ. ಸರಿ, ಆಕ್ಸಿಜನ್ ಯಾವಾಗ ಕಡಿಮೆ ಆಗುತ್ತೆ? ಸೊ ನೋಡಿ, ಈಗ ಸಿಟಿಗಳಲ್ಲಿ, ಅದರಲ್ಲೂ ಕೂಡ ಬೆಂಗಳೂರಲ್ಲಿ ನಾವು ನೋಡ್ತಿರೋದು ಏನಂತಂದರೆ ಮನೆಗಳು ಯಾವ ಮಟ್ಟಕ್ಕಿರುತ್ತೆ ಅಂದರೆ ಒಂದ್ರ ಪಕ್ಕ ಒಂದು ಅಟ್ಯಾಚ್ ಆಗಿರ್ತವೆ, ಕಾಮನ್ ವಾಲ್ಸ್ ಇರುತ್ತೆ, ಹಿಂದೆ ಮುಂದೆ ಎಲ್ಲೂ ಕೂಡ ಗಾಳಿ ಬೆಳಕು ಎರಡೂ ಕೂಡ ಇರೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ನೋಡಬೇಕು ಅಂತಂದರೆ ಬಾತ್ರೂಮ್ಸ್ ಎಲ್ಲ ಯಾವ ರೀತಿ ಕಟ್ಟಿರ್ತಾರೆ ಅಂದರೆ ತುಂಬ ಚಿಕ್ಕದಾಗಿರುತ್ತೆ. ಬಾತ್ರೂಮ್ ಹಿಂದ್ಗಡೆಗೆ ಕಟ್ಟಿರ್ತಾರೆ, ತುಂಬ ಚಿಕ್ಕದಾಗಿರುತ್ತೆ, ಗಾಳಿ ಬೆಳಕು ಅಂತೂ ಸಿಗದೇ ಇಲ್ಲ, ಆ ಮಟ್ಟಕ್ಕೆ ಬಾತ್ರೂಮ್ಸ್ ಇರುತ್ತೆ. ಸರಿ, ಈ ರೀತಿ ಒಂದು ಬಾತ್ರೂಮಲ್ಲಿ ನೀವು ಗ್ಯಾಸ್ ಗೀಸರ್ನ ಇಟ್ಟಾಗ ಗ್ಯಾಸ್ ಗೀಸರ್ನ ಆನ್ ಮಾಡ್ತೀರಾ, ನೀವು ಕೂಡ ಒಳಗಡೆ ಹೋಗ್ತೀರಾ. ಸೊ ನಾವು ಸ್ನಾನ ಸ್ಟಾರ್ಟ್ ಮಾಡಿದ್ರಿ ಅಂತ ಅಂದ್ಕೊಳ್ಳಿ. ನೀವು ಸ್ನಾನ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗ್ ಆಕ್ಸಿಜನ್ ಇದೆ ಅದರಲ್ಲಿ ಒಳಗಡೆ ಒಂದು ಬಾತ್ರೂಮಲ್ಲಿ. ನಾವು ಉಸಿರನ್ನ ಎಳ್ಕೊಂಡು ಉಸಿರನ್ನ ಬಿಡ್ತಾ ಇರ್ತೀವಿ, ಅಂದರೆ ನಾವು ಆಕ್ಸಿಜನ್ನ ಯೂಸ್ ಮಾಡ್ತಾ ಇರ್ತೀವಿ. ಅದರ ಜೊತೆಗೆ ನೀವು ಅಲ್ಲಿ ಉರಿಸ್ತಾ ಇರ್ತಕ್ಕಂಥ ಒಂದು ಗ್ಯಾಸ್ ಗೀಸರು ಕೂಡ ಅಲ್ಲಿ ಬಾತ್ರೂಮಲ್ಲಿ ಇರ್ತಕ್ಕಂಥ ಆಕ್ಸಿಜನ್ನ ಯೂಸ್ ಮಾಡ್ತಾ ಇದೆ. ನೋಡಿ, ನೀವು ಉಪಯೋಗಿಸ್ತಾ ಇದ್ದೀರಾ ಆಕ್ಸಿಜನ್ನ, ಗ್ಯಾಸ್ ಗೀಸರ್ ಕೂಡ ಉಪಯೋಗಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಹೊತ್ತಿನ ನಂತರ ಕ್ರಮೇಣವಾಗಿ, ಯಾಕಂದರೆ ವೆಂಟಿಲೇಷನ್ ಇರಲ್ಲ, ಗಾಳಿ ಬೆಳಕು ಸಿಗಲ್ಲ, ಅಂತ ಸಮಯದಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ಆಕ್ಸಿಜನ್ ಕಡಿಮೆ ಆಗುತ್ತೋ ಕಾರ್ಬನ್ ಮಾನಾಕ್ಸೈಡ್ ಉತ್ಪತ್ತಿ ಆಗುತ್ತೆ. ಈ ಒಂದು ದುರಂತಗಳನ್ನು ನಾವೇನು ನೋಡ್ತಾ ಇದೀವಲ್ಲ, ಅವೆಲ್ಲ ಸಾಮಾನ್ಯವಾಗಿ ಮಧ್ಯದಲ್ಲಿ ಶುರುವಾಗ್ತಕ್ಕಂಥದ್ದು. ಅಂದರೆ ಸ್ನಾನಕ್ಕೆ ಹೋಗಿರ್ತಾರೆ, ಸ್ನಾನ ಮಾಡ್ತಾ ಇರ್ತಾರೆ, ಅರ್ಧಂಬರ್ಧ ಸ್ನಾನ ಮಾಡಿದಾಗ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗಿಬಿಟ್ಟು, ಯಾವಾಗ ಆಕ್ಸಿಜನ್ ಕಡಿಮೆ ಆಗುತ್ತೋ ಕಾರ್ಬನ್ ಮಾನಾಕ್ಸೈಡ್ ಉತ್ಪತ್ತಿ ಆಗಿಬಿಟ್ಟು ಕೋಮಾಗಿ ಹೋಗಿ ಅಲ್ಲೇ ಡೆತ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ, ಒಂದು ಕಾರಣ. ಎರಡನೇದಾಗಿ, ನೀವು ಯೂಸ್ ಮಾಡ್ತಾ ಇರ್ತಕ್ಕಂಥ ಒಂದು ಗ್ಯಾಸ್ ಗೀಸರು ಹಳೇದಾಗಿತ್ತು ಅಥವಾ ಬರ್ನರಲ್ಲಿ ಏನೋ ಒಂದು ಪ್ರಾಬ್ಲಮ್ ಇತ್ತು ಅಂತಂದರೆ ಅಂಥ ಸಮಯದಲ್ಲಿ ಆ ಗ್ಯಾಸ್ ಗೀಸರಿಂದ ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿ ಆಗೋದ್ರ ಬದಲಾಗಿ ಕಾರ್ಬನ್ ಮಾನಾಕ್ಸೈಡ್ ಉತ್ಪತ್ತಿ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಸೊ ಏನು ಮಾಡಬೇಕು ಹೀಗಿದ್ರೆ, ಈ ಸೇಫ್ ಅಲ್ಲ ಅಂತ ಗೊತ್ತಾದ್ಮೇಲೆ ಏನು ಮಾಡಬೇಕು ಅಂತಂದರೆ, ಫಸ್ಟ್ ಅಡ್ವೈಸು, ನೀವು ಗ್ಯಾಸ್ ಗೀಸರ್ ಯೂಸ್ ಮಾಡ್ತಿದ್ದೀರಾ, ಪ್ರಾಪರ್ ವೆಂಟಿಲೇಷನ್ ಇರಬೇಕು. ನಿಮ್ಮ ಬಾತ್ರೂಮಲ್ಲಿ ಗಾಳಿ ಬೆಳಕು, ಕ್ರಾಸ್ ವೆಂಟಿಲೇಷನ್ ಇರಬೇಕು, ಆಕ್ಸಿಜನ್ ಬರ್ತಾ ಇರಬೇಕು. ನೀವು ಸ್ನಾನ ಮಾಡಿ ಮುಗಿಯೋವರೆಗೂ ನಿಮ್ಮ ಬಾತ್ರೂಮಲ್ಲಿ ಆಕ್ಸಿಜನ್ ಎಂಟ್ರಿ ಆಗ್ತಾ ಇರಬೇಕು. ಒಂದು ಪ್ರಾಪರ್ ವೆಂಟಿಲೇಷನ್ ಬೇಕು ಒಂದನೇದಾಗಿ. ಎರಡನೇದಾಗಿ, ಆದಷ್ಟು ಎಕ್ಸಾಸ್ಟ್ ಫ್ಯಾನನ್ನು ಯೂಸ್ ಮಾಡಿ. ಬಾತ್ರೂಮ್ನಲ್ಲಿ ಎಕ್ಸಾಸ್ಟ್ ಫ್ಯಾನನ್ನು ಯೂಸ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಅವಾಗ ಆಕ್ಸಿಜನ್ನ ಒಳಗಡೆ ಬಿಡ್ತಾ ಇರ್ತದ್ದು. ಸೊ ಮೂರನೇದಾಗಿ ಬೆಸ್ಟ್ ಅಡ್ವೈಸ್ ಅಂತಂದರೆ, ಗ್ಯಾಸ್ ಗೀಸರ್ನ ಆನ್ ಮಾಡಿ ಕಂಪ್ಲೀಟಾಗಿ ನೀರು ಬಿಡಿ, ಬಕೆಟ್ ತುಂಬವರೆಗೂ ನೀರು ಬಿಟ್ಟು ಡೋರನ್ನು ಓಪನ್ ಇಟ್ಟು ನಂತರ ಒಂದು 5 ನಿಮಿಷ ಬಿಟ್ಟು ನೀವು ಸ್ನಾನಕ್ಕೆ ಹೋಗ್ತಕ್ಕಂಥದ್ದು. ನೀವು ಗ್ಯಾಸ್ ಗೀಸರ್ನ ಆನ್ ಇಟ್ಕೊಂಡು ನೀವು ಸ್ನಾನಕ್ಕೆ ಹೋದರೆ ಅದು ಆಕ್ಸಿಜನ್ ಯೂಸ್ ಮಾಡ್ತಾಯಿದೆ, ನೀವು ಯೂಸ್ ಮಾಡ್ತಾ ಇದ್ದೀರಾ, ಕಾರ್ಬನ್ ಮಾನಾಕ್ಸೈಡ್ ಉತ್ಪತ್ತಿ ಆಗುತ್ತೆ. ಬಟ್ ಅದರ ಬದಲಾಗಿ ಗ್ಯಾಸ್ ಗೀಸರ್ನ ಆನ್ ಮಾಡಿ ಬಕೆಟನ್ನು ನೀರನ್ನು ತುಂಬಿಸಿ ಬಿಸಿ ನೀರನ್ನು ಆಮೇಲೆ 5 ನಿಮಿಷ ಬಿಟ್ಟು ಸ್ನಾನಕ್ಕೆ ಹೋದರೆ ಯಾವುದೇ ರೀತಿಯ ಒಂದು ತೊಂದರೆ ಆಗಲ್ಲ.
ನೆಕ್ಸ್ಟ್ ಏನಂತಂದರೆ ಸರಿಯಾಗಿ ಸರ್ವಿಸನ್ನು ಮಾಡಿಸ್ತಾ ಇರಬೇಕು. ಗ್ಯಾಸ್ ಗೀಸರನ್ನು ನಾನು ಹೇಳಿದೆ, ಬರ್ನರಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೂ ಕೂಡ ಕಾರ್ಬನ್ ಮಾನಾಕ್ಸೈಡ್ ಉತ್ಪತ್ತಿ. ಹಾಗಾಗಿ ರೆಗ್ಯುಲರಾಗಿ ಸರ್ವಿಸ್ ಮಾಡ್ತಕ್ಕಂಥದ್ದು, ಕ್ಲೀನಾಗಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಸೊ ಬೆಸ್ಟ್ ಅಂತ ಅಂದರೆ ಗ್ಯಾಸ್ ಗೀಸರ್ ಪರವಾಗಿ. ಈಗ ವೆಂಟಿಲೇಷನ್ ಅಂತಕ್ಕಂಥದ್ದು ಇರೋದೇ ಇಲ್ಲ, ಕಿಟಕಿನೂ ಇರಲ್ಲ, ಏನೂ ಇರಲ್ಲ. ವೆಂಟಿಲೇಷನ್ ಇಲ್ಲ ಅಂತ ಅಂದಾಗ ಬೆಸ್ಟ್, ನನ್ನ ಒಂದು ಬೆಸ್ಟ್ ಅಡ್ವೈಸ್ ಅಂತಂದರೆ ಗ್ಯಾಸ್ ಗೀಸರ್ ಬದಲಾಗಿ ಎಲೆಕ್ಟ್ರಿಕ್ ಗೀಸರ್ನ ಯೂಸ್ ಮಾಡಿ. ಇವನ್ ಎಲೆಕ್ಟ್ರಿಕ್ ಗೀಸರ್ನ ಯೂಸ್ ಮಾಡಿದ್ರು ಕೂಡ ಸೊ ಮೊದಲು ನೀರನ್ನು ಬಿಟ್ಕೊಂಡು ನೀರನ್ನು ತುಂಬಿಸ್ಬಿಟ್ಟು ನಂತರ ಸ್ನಾನಕ್ಕೆ ಹೋಗ್ತಕ್ಕಂಥದ್ದು ತುಂಬ ಸೇಫು. ಈ ರೀತಿ ಸಣ್ಣ ಪುಟ್ಟ ಒಂದು ಬದಲಾವಣೆಗಳನ್ನು ಸೊ ಮಾಡಿಕೊಂಡು ನಮ್ಮ ಒಂದು ಒಂದು ಪ್ರೀಷಿಯಸ್ ಆಗಿರ್ತಕ್ಕಂಥ ಈ ಒಂದು ಜೀವನ ಕಾಪಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ಬೋದು. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.